ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಒಂದು ಜನರಲ್ ಪ್ರಶ್ನೆ ಏನಂದರೆ, ಈ ಭೂಮಿ ಬಂದು ಭೂಮಿಯಲ್ಲಿ ಎಲ್ಲ ಪಂಚಭೂತಗಳಿಂದ ಆಗೈತೆ ಅಂತ. ಅಗ್ನಿ, ವಾಯು, ಗಾಳಿ, ನೀರು, ಭೂಮಿ ಎಲ್ಲ ಪ್ರತಿಯೊಂದು ಕೂಡ ಒಂದು ಪಕ್ಷಿ ಇಲ್ಲ ಒಂದು ಗಿಡ ಮರ ಎಲ್ಲವೂ ಪಂಚಭೂತದಿಂದ ಆಗೈತೆ. ಮನುಷ್ಯ ಕೂಡ ನಮ್ಮಲ್ಲೂ ಪಂಚಭೂತ ಐತೆ. ನೀವು ಕೂಡ ಪಂಚಭೂತದಿಂದ ಸೃಷ್ಟಿಯಾಗಿರ್ತೀರ, ನಾನು ಕೂಡ ಪಂಚಭೂತದಿಂದ ಸೃಷ್ಟಿಯಾಗಿರ್ತೀನಿ. ಇದು ಒಂದು ಕಾಮನ್ನಾಗಿ ಹೇಳ್ತಾರೆ ತಿಳಿದವರು. ಕೆಲವೊಬ್ಬೊಬ್ಬರು ನಮಗೆ ಯಾಕಂದರೆ ಶಕ್ತಿ ಬಂದು ಇವು ಪಂಚಭೂತಗಳನ್ನು ಕಂಟ್ರೋಲ್ ಮಾಡ್ತಾ ಇರೋದು ಒಂದು ದೈವ. ನಾವು ಶಿವ ಅಂತ ಕರೆಯಬೋದು, ಇಲ್ಲ ಒಂದು ದೈವ ಅಂತ ಕರೆಯೋಣ. ಒಂದು ದೇವರು ಈ ಪಂಚಭೂತಗಳ ಮೇಲೆ ಕಂಟ್ರೋಲ್ ಐತೆ. ಇಲ್ಲಿ ಮನುಷ್ಯನಾಗಿ ಹುಟ್ಟಿರೋರು ಎಲ್ಲರೂ ಈಕ್ವಲ್ ಆಗಿ ಹುಟ್ಟಿರ್ತಾರೆ. ಒಬ್ಬ ಮಾತ್ರ ಸ್ಟ್ರಾಂಗಾಗಿ ಅವನು ಸಾಧನೆ ಮಾಡ್ತಾ ಹೋಗ್ತಾನೆ, ಅವ್ನು ಬೆಳೀತಾ ಹೋಗ್ತಾನೆ, ಅವನು ಗುರುತಿಸ್ಕೋತಾರೆ ಸಮಾಜದಲ್ಲಿ. ಸೇಮ್ ಅದೇ ಪಂಚಭೂತಗಳಿಂದ ಸೇಮ್ ಅಷ್ಟೇ ಶಕ್ತಿ ಪಡ್ಕೊಂಡು ಹುಟ್ಟಿರೋ ಇನ್ನೊಬ್ಬ ಎಲ್ಲೋ ಒಂದು ಕಡೆ ಭಿಕ್ಷೆ ಬೇಡ್ಕೊತಾ ಇರ್ತಾನೆ, ಅವ್ನು ತಿನ್ನೋಕ್ಕೂ ಕೂಡ ಕಷ್ಟಪಡ್ತಾ ಇರ್ತಾನೆ, ಜೀವನ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಈಕ್ವಲ್ ಆಗಿ ಹುಟ್ಟಿದ್ರು, ಈಕ್ವಲ್ ಆಗಿ ಪ್ರಕೃತಿ ಎಲ್ಲವೂ ಸಮಾನತೆ ಕೊಟ್ಟಿದ್ರು ಕೂಡ ಒಬ್ಬ ಬೆಳಿತಾನೆ, ಒಬ್ಬ ಆಗಲ್ಲ. ಸಾಧನೆಗಳು ನೀವು ಮಾಡ್ಕೊಂಡಂಗೆ ನಮ್ಮ ಕೈಯಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾರೋ ಒಬ್ಬ ತುಂಬ ಶಕ್ತಿ ಸಂಪಾದನೆ ಮಾಡ್ತಾನೆ, ಯಾವ ಶಕ್ತಿಗಳಲ್ಲಿ ಅವನದೇ ಸಾಧನೆ ಅಚೀವ್ಮೆಂಟ್ ಇರುತ್ತೆ. ನಾವು ಮಾಡೋಣ ಅಂತ ಪ್ರಯತ್ನ ಪಟ್ಟರು ಕೆಲವರು ಎಷ್ಟೋ ಕಡೆ ಹೋಗಿ, ಕೆಲವರು ಕುತ್ಕೊಂಡು ಏನೇನೋ ಸಾಧನೆಗಳು ಮಾಡ್ಕೊಳಕ್ಕೆ ಹೋಗಿ ಆ ಸಾಧನೆಗಳು ಆಗಲ್ಲ. ಅಂದರೆ ದೇವರು ಒಲಿಯಲ್ಲ ಅವ್ರಿಗೆ, ಯಾವುದು ಶಕ್ತಿಗಳು ಸಿಗಲ್ಲ. ಹಾಗಾಗಿ ಆ ಫೇಲ್ಯೂರ್ಗಳಾಗಿರೋವು ಇದ್ದಾವೆ. ಸಾಧಕರದೇ ಒಂದು ದಾರಿ, ಫೇಲ್ಯೂರ್ ಆಗಿರೋರು ಆ ಪ್ರಯತ್ನಗಳಲ್ಲೇ ಫೇಲ್ಯೂರ್ ಆಗ್ತಾನೆ ಇರ್ತಾರೆ. ಇವೆಲ್ಲ ಒಂದು ಇಂಬ್ಯಾಲೆನ್ಸ್ ಇದೆ. ಈಕ್ವಾಲಿಟಿ ಶಕ್ತಿ ನಮ್ಮಲ್ಲೂ ಇದೆ, ನಿಮ್ಮಲ್ಲೂ ಇದೆ. ಆದರೂ ಒಬ್ಬ ಸಾಧನೆ ಮಾಡೋದು ಹೇಗೆ, ಒಬ್ಬನ ಕೈಯಲ್ಲಿ ಆಗದೇ ಇರೋದು ಹೇಗೆ? ಇದಕ್ಕೆ ದೈವ ಯಾರನ್ನಾದರೂ, ಏಯ್ ನೀನು ಇಂಥದ್ದೇ ಮಾಡ್ಕೊಂಡೋಗು, ನಿನ್ನ ಕೈಲಿ ಆಗಲ್ಲ, ನೀನು ಇಂಥದ್ದೇ ಮಾಡು, ನೀನು ಪ್ರಯತ್ನ ಪಟ್ಟರು ಫೇಲ್ಯೂರ್ ಆಗ್ತಾ ಇರ್ತೀಯ, ಈ ಥರ ಹೇಳಿ ಕಳಿಸಿರ್ತಾ ಇಲ್ಲ ಆ ಥರದ್ದೊಂದು ಪ್ರಭಾವ ಬೀರುತ್ತಾ ಇದ್ರ ಮೇಲೆ. ಇದು ಈಕ್ವಲ್ ಆಗಿ ಒಂಥರ ಜನರಲ್ ಆಗೈತೆ. ಇದನ್ನು ನೀವು ಬ್ಯಾಲೆನ್ಸ್ ಮಾಡಿ ಒಬ್ಬ ಮನುಷ್ಯನಿಗೆ ಸಾಧನೆ ಮಾಡ್ಕೊಬೇಕಂದ್ರೆ ದೇವ್ರದ್ದು ಪ್ರೇರಣೆ ಬೇಕಾ?
ನೋಡಿ ಸರ್, ಒಬ್ಬ ವ್ಯಕ್ತಿ ಎಷ್ಟೋ ಕಷ್ಟಪಡ್ತಾರೆ, ಎಷ್ಟೋ ನೋವುಗಳನ್ನ ತಗೋತಾರೆ, ಎಷ್ಟೋ ಕಾಯಿಲೆಗಳನ್ನ ಅನುಭವಿಸ್ತಾರೆ, ಎಷ್ಟೋ ವಿಜೃಂಭಿಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಕೊನೆ
ಹ್ಞೂ ಹ್ಞೂ
ಗಳಿಗೆ ಒಳಗಡೆ ಅವರ ಸಾವು ಹೀನಾಯವಾಗಿರ್ತದೆ ಕೆಲವು ಟೈಮ್.
ಹೌದು,
ಅದು ನಮ್ಮ ಕಣ್ಣೆದುರುಗಡೆನೇ ನೋಡಿದ್ದೀವಿ, ಕಣ್ಣೆದುರುಗಡೆನೇ ನೋಡಿದ್ದೀವಿ.
ಹ್ಞೂ ತುಂಬ ಸಿಗ್ತವೆ.
ಹೌದು,
ಹ್ಞೂ
ಕೋಟ್ಯಾಧಿಪತಿಗಳು ಛಿದ್ರ ಛಿದ್ರವಾಗಿ ರೋಡಲ್ಲಿ ಆಕ್ಸಿಡೆಂಟಾಗಿ ಬಿದ್ದಿರ್ತಾರೆ,
ಹ್ಞೂ
ದಿಕ್ಕು ದೆಸೆ ಇಲ್ಲದೆ ಬಿದ್ದಿರ್ತಾರೆ.
ಹ್ಞೂ
ನಾವೇ ನೋಡೋದು ನಮ್ಮ ರಾಜ್ಯದ ಪ್ರಧಾನಮಂತ್ರಿಗಳಿಗೆ ಎಂಥ ಇದು ಸ್ಥಿತಿ ಬಂತು, ಇದು ನಾವು ಹೇಳೋಕ್ಕಾಗಲ್ಲ.
ಹೌದು. ವಾಜಪೇಯಿಯವರು ಸಾವು ತುಂಬ ಕಷ್ಟವಾಗಾಯಿತು.
ಪಾಪ ಅವರು ತುಂಬ ಕಾಯಿಲೆಲೇ ಹೆಚ್ಚು ಕಮ್ಮಿ ಆದರು.
ಹೌದು.
ಆಮೇಲೆ ಕೋಟ್ಯಾಂತರ ರೂಪಾಯಿ ದುಡ್ಡೈತೆ, ಇಂಡಿಯಾಗೆ ಬರೋಕ್ಕಾಗಲ್ಲ, ಹೊರಗಡೆ ಕೂತ್ಕೊಂಡು ಕೂತಿರ್ತಾರೆ.
ಹ್ಞೂ ಹೊರಗಡೆ ಬೇರೆ ದೇಶಗಳಲ್ಲಿ.
ಇದು ಯಾವ ಕಷ್ಟ ಇದು?
ನೀವು ಹೇಳ್ದಂಗೆ ವಾಜಪೇಯಿ ಅವರೊಂದು ತೊಂದರೆಯಲ್ಲಿ ಪಾಪ ಕಾಯಿಲೆಯಿಂದ ನಳ್ಕೊಂಡಿದ್ದು ಮಾಡಿದ್ರು. ರಾಜೀವ್ ಗಾಂಧಿಯವರು ಒಂದು ರೀತಿ ಸತ್ರು, ಇಂದಿರಾ ಗಾಂಧಿಯವರು ಒಂದು ರೀತಿ ಸತ್ರು.
ಹೌದು ಹೌದು.
ಆಮೇಲೆ ಇವತ್ತು ಕೋಟ್ಯಾಂತರ ರೂಪಾಯಿ ತುಂಬಿಟ್ಕೊಂಡಿದ್ರು ಕೂಡ ಇಂಡಿಯಾ ಅಂದರೆ ಭಯ ಆಗುತ್ತೆ.
ಹ್ಞೂ ಹ್ಞೂ
ಫಾರಿನಲ್ಲಿ ಹೋಗಿ ಕೂತ್ಕೊಂಡು ಆಟ ಆಡ್ತಾರೆ ಎಷ್ಟೋ ಜನ.
ಇದೆ. ಹೌದು
ಇವತ್ತು ಅವ್ರನ್ನ ಇಂಡಿಯಾ ಕರ್ಸೋಕ್ಕಾಗ್ತಾಯಿಲ್ಲ.
ಹೌದು.
ಆಮೇಲೆ ಏನೂ ಗೊತ್ತಿಲ್ಲದೆ ಇರತಕ್ಕಂಥ ನಿರ್ಗತಿಕ, ಯಾವ ಸಾಲನೂ ಇಲ್ಲ, ಮರದ ಕೆಳಗಡೆ ಆರ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ಕೂತಿರ್ತಾನೆ, ಅವನಿಗೇನೂ ಯೋಚನೆ ಇಲ್ಲ.
ಹ್ಞೂ ಹ್ಞೂ
ಒಬ್ಬ ಡಾಕ್ಟ್ರು ಕಷ್ಟಪಡ್ತಿರ್ತಾನೆ, ಒಬ್ಬ ಸ್ವಾಮೀಜಿ ಅವನ ಹೊಟ್ಟೆ ಬದುಕೋಕೆ ಏನೋ ಮಾಡ್ತಿರ್ತಾನೆ, ಪೂಜೆ ಪುನಸ್ಕಾರ.
ಹ್ಞೂ ಹ್ಞೂ
ಭಗವಂತ ಇಷ್ಟು ಜನದಲ್ಲಿ ಯಾರಿಗೆ ಶಕ್ತಿ ಕೊಡ್ತಾನೆ, ಯಾರು ಕೊಟ್ಟಿರ್ತಾನೆ
ಹ್ಞೂ
ಹೇಳೋಕ್ಕಾಗಲ್ಲ.
ಹೌದು.
ಡಬ್ಬದಲ್ಲಿ 200 ಜನದ ಹೆಸರು ಬರ್ದು ಹಾಕ್ಬಿಟ್ಟು ನಂಬರ್ ಇತ್ತು ಅಂತಂದ್ರೆ ಹೆಂಗೆತ್ತೋ ಸರ್?
ಆಗಲ್ಲ.
200 ಜನದಲ್ಲಿ ಒಬ್ಬರಿಗೆ ಲಾಟ್ರಿ ಹೊಡೆಯೋದು.
ಹೌದು.
ದೇವರು ಎಲ್ಲರಿಗೂ ಶಕ್ತಿ ಕೊಡೋಕ್ಕಾಗಲ್ಲ.
ಹ್ಞೂ
ನಿಮ್ಗೊಂದು ತಲೆ ಕೊಟ್ಟಿರ್ತಾನೆ, ನನಗೆಲ್ಲ ಅದೇ ಹೋಗಿ ನಿಂತ್ಕೋತೀರ, ಅದೇನೋ ಮಾಡ್ತೀರಾ, ನನಗದೇನೋ ತಲೆಯಲ್ಲೇ ಇಲ್ಲ.
ಹ್ಞೂ
ಅದು ಇವ್ರು ಹೆಂಗಪ್ಪ ಮಾಡ್ತಾರೆ? ಮಖ ನೋಡಲ್ಲ, ಮನೆ ನೋಡಲ್ಲ, ಮಠ ನೋಡಲ್ಲ, ಮನೆ ಬಾತ್ರೂಮಲ್ಲಿರೋದು ಬಿಡಲ್ಲ, ತೆಗಿತಾರೆ ಇವ್ರು ಹೆಂಗೆ?
ಹ್ಞೂ
ಇದು ನಿಮಗೆ ಕ್ಯೂರಿಯಾಸಿಟಿಯಾಗೇ ಇರ್ತದೆ. ನಾನು 1000 ಹೇಳ್ಬೋದು,
ಹ್ಞೂ
1000 ಹೇಳ್ಬೋದು. ಆದರೆ ಒಬ್ಬ ಡಾಕ್ಟ್ರು ಹಾರ್ಟ್ ಅಟ್ಯಾಕ್ ಆಯ್ತು, ಬೆಳಗ್ಗೆ ಹೋದ ಆಪ್ರೇಷನ್, ಬೆಳಗ್ಗೆ ಉಸಿರಾಡಿದ್ರು, ದೇವರು ಡಾಕ್ಟ್ರು ಪುಣ್ಯಾತ್ಮಪ್ಪ ನನ್ನ ಆಪ್ರೇಷನ್ ಮಾಡಿ ಉಳಿಸ್ಕೊಟ್ಬಿಟ್ಟ.
ಹ್ಞೂ ಹೌದು.
ಅವ್ರ ಭಾಗಕ್ಕೆ ಡಾಕ್ಟ್ರೂ ದೇವರು, ಡಾಕ್ಟ್ರೂ ದೇವರು.
ಅವರೇ ದೇವರು. ಹಾಂ.
ಈಗ ನನಗೆ ಎಷ್ಟೋ ಜನ ನಿಮ್ಮ ಫೋಟೋ ಇಟ್ಕೊಳ್ತೀವಿ, ಪೂಜೆ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಅವ್ರ ಭಾಗಕ್ಕೆ.
ಅವ್ರ ಭಾಗಕ್ಕೆ ನಾನೇ ದೇವರು.
ಹೌದು ಹೌದು.
ಇನ್ನೊಬ್ಬ ಯಾರು ಗತಿ ಇಲ್ಲ, ಅವನೇ ತಗೊಂಡಾಗ ಬದುಕೊಳ್ಳೆ, ಅವ್ನ ಮನೆ ಕೊಡಿಸ್ತೀನಿ, ನೀ ವ್ಯಾಪಾರ ಮಾಡಿ ಅಂತ ದುಡ್ಡು ಕೊಟ್ಟಾಗ ಅವ್ರ ಭಾಗಕ್ಕೆ ಅವರೇ ದೇವರು.
ಹ್ಞೂ ಹ್ಞೂ ಸತ್ಯ.
ಈ ಥರ ಮಾಡ್ತಾರೆ.
ಹ್ಞೂ
ಇದು ದೇವರು ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಟಿದ್ದಾನೆ.
ಹ್ಞೂ
ಇದರಲ್ಲಿ
ಹ್ಞೂ
ವಿಶೇಷವಾಗಿ ಕೆಲವು ಜನದ ಕೈಲಿ ಶಕ್ತಿ ಕೊಟ್ಟಿರ್ತಾನೆ.
ಹ್ಞೂ
ನಮ್ಮ ಕಣ್ಮುಂದೆ ಏನಿದ್ರು ನಾವು ಅದನ್ನು ನಂಬಲ್ಲ.
ಹ್ಞೂ ಹ್ಞೂ
ನಮ್ಮ ಕಣ್ಣು ಮುಂದೆನೇ ಇರ್ತಾರೆ, ನಾವು ನಂಬಲ್ಲ.
ಹ್ಞೂ ಓಕೆ.
ಅಯ್ ಹೋಗಲಿ, ಕಣ್ಣು ಮುಂದೆ ಇದ್ದಿದ್ದಂದರೆ ಇವತ್ತು ಸುಮಾರು ತಿಂಗಳು ವರ್ಷಗಳಿಂದ ಚಾಲ್ತಿಲಿರ್ತಕ್ಕಂಥದ್ದು ತಿರುವರ್ಣಮಲೆ ಒಳಗಡೆ ಟೋಪಿಯಮ್ಮ ಓಡಾಡ್ತಾ ಇದ್ದಾರೆ.
ಹ್ಞೂ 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 ಹಾಂ, ಒಂದು ಚುಚ್ಚು ಥರ ಅವರೊಬ್ಬರು ಓಡಾಡ್ತಾ ಇದ್ದಾರೆ.
ನಾನು ಫೋಟೋ ಕೊಡ್ತೀನಿ.
ಹೌದು. ಹಾಂ
ಟೋಪಿಯಮ್ಮ ಓಡಾಡ್ತಿದ್ದಾರೆ. ಅವರು ಸ್ನಾನ ಮಾಡಿ ಎಷ್ಟು ವರ್ಷ ಆಗಿದ್ದೋ ಗೊತ್ತಿಲ್ಲ, ಬಟ್ಟೆ ಬದಲಾಯಿಸಿ ಎಷ್ಟು ವರ್ಷ ಆಗಿದ್ದೋ ಗೊತ್ತಿಲ್ಲ, ಅವ್ರು ಯಾವಾಗ ಮಲಮೂತ್ರ ಮಾಡ್ತಾರೋ ಗೊತ್ತಿಲ್ಲ.
ಹೌದು. ಹ್ಞೂ
ಪಾಪ ಭಗವಂತ ನೋಡಿ ಅದನ್ನು ಹೇಳೋದು, ಗಲೀಜು ಬಟ್ಟೆ ಏನು ಕೊಟ್ಟರು ಬಾಯಲ್ಲಿ ಸುರಿಸ್ಕೊಂಡು ತಿಂತಾ ಇರ್ತಾರೆ.
ಹ್ಞೂ ಹ್ಞೂ
ಯಾವ ಅಂಗಡಿ ಮುಂದೆ ಹೋಗಿ ನಿಂತ್ಕೊಂಡ್ರು ಅವ್ರ ಕೈ ಮುಕ್ಕೊಂಡ್ರು ನಿಂತ್ಕೊಂಡ್ಬಿಡ್ತಾರೆ.
ಹ್ಞೂ
ಅವ್ರು ಏನು ಕೇಳ್ತಾರೆ ಅವ್ರಿಗೆ ಕೊಡ್ತಾರೆ.
ಹ್ಞೂ
ಅವರೇ ಟೀ ಬನ್ನು ಏನು ಕೇಳಿದ್ರು ಕೊಡ್ತಾರೆ. ಒಂದು ಹೋಟ್ಲಿಗೆ ಹೋದರು ಕ್ಯಾಶಿಯರಿಂದ ಹಿಡಿದು ಹೋಟ್ಲಲ್ಲಿರೋರು ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತಾರೆ.
ಹೌದು.
ಒಂದು ದೇವಸ್ಥಾನದ ಒಳಗಡೆ ಹೋದ್ರೂ ದೇವರು ಬಿಟ್ಟು ಬೇರೆಯವರೆಲ್ಲ ಕೈ ಕಟ್ಕೊಂಡು ಕೈ ಮುಗಿದ್ಬಿಟ್ಟು ನಿಂತ್ಕೊಂಡು ರಸ್ತೆಯಲ್ಲಿ ಬರ್ತಾಯಿದ್ರೆ ಆ ಕಡೆ ಬೀದಿ ಈ ಕಡೆ ರೋಡಲ್ಲಿ ಎಲ್ಲ ಅಡ್ಡ ಬೀಳ್ತಾರೆ.
ಹ್ಞೂ ಹೌದು, ವಿಶೇಷವಾದೊಂದು ಬೆಲೆ ಕೊಡ್ತಾವ್ರೆ ಹ್ಞೂ ಹ್ಞೂ
ಯಾಕೆ ಬೀಳ್ತೀರಾ? ಸರ್? ದೇವರು ಹುಚ್ಚರ ಕೈಯಲ್ಲಿ ಶಕ್ತಿ ಕೊಡ್ತಾರೆ, ನನ್ನ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಕೊಡಲ್ಲ. ನಾವು ದುರಾಂಕಾರ ಬಿದ್ದುಬಿಡ್ತೀವಿ. ನನ್ನ ಕೈಯಲ್ಲಿ ಏನು ಕೊಡಬೇಕು ನೋಡಿ, ನನಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಖರ್ಚು ಮಾಡಿ ಕಳ್ಕೊಂಡ್ರವ್ರು ನನ್ನ ಹತ್ರ ಬಂದಾಗ ಸಣ್ಣ ಅಮೌಂಟಲ್ಲಿ ನಾನು ತೆಗೆದುಕೊಡ್ತೀನಿ ಸಾಕು, ನನಗೆ ಅದೇ ತೃಪ್ತಿ, ಹೋಗಿ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ಬೇಡ,
ಹ್ಞೂ
ಅವ್ರು ಕೇಳ್ತಾರೆ ಅವ್ರು ಕೊಡಿ ಅಷ್ಟೇ.
ಹ್ಞೂ
ಅದಕ್ಕೆ ಓ ಇವನು ಆಸೆ ಪಡಲ್ವಾ, ಇವನು ಇಷ್ಟಕ್ಕೆ ಆಸೆ ಪಡ್ತೇವೋ, ಬಡವರು ಇನ್ನೊಂಚೂರು ಹೋದರೆ ಒಂಚೂರು ಒಳ್ಳೇದಾಗ್ಬೋದು ಅಂತ ಅಂದ್ಬಿಟ್ಟು ತಲೆ ಓಡಿಸ್ತಾನೆ. ಯಾರೋ ನನ್ನ ಕೈಗೆಟ್ಕೊಂತ ಜನ ಬರ್ತಾರೆ.
ಹೌದು,
ಅರ್ಥ ಆಯ್ತಾ? ಇದಕ್ಕೂ ಮೀರಿ ನಾನು ಮಾಡಲ್ಲ, ಋಣಭಾರ ಇದು ಮಾಡಿದ್ರೆ ನನಗೆ ಹೆಚ್ಚು ಕಮ್ಮಿ ಆಗುತ್ತೆ, ನನಗೆ ಸಾವತ್ರ ಆಗುತ್ತೆ.
ಹ್ಞೂ ಹ್ಞೂ
ದೇವರು ಸುಮ್ಮನೆ ಶಕ್ತಿ ಕೊಡಲ್ಲ, ನೀನು ಫ್ರೀಯಾಗಿ ಮಾಡ್ಕೊಂಡೋಗಿ ನೀನು ಬಿಟ್ಟಿದ್ದೀನಿ ಅಂತ ಹೇಳಲ್ಲ.
ಹ್ಞೂ
ಹುಟ್ಟಿಸಿರೋ ನಮ್ಮ ಅಪ್ಪ ಬಂದರೂ ಹಣ ತಗೋಬೇಕು, ತಗೊಳ್ಳಿಲ್ಲ ಅಂದರೆ ನನಗೊಂದು ದಿನ ಆಯುಷ್ ಕಮ್ಮಿ ಆಗುತ್ತೆ.
ಹ್ಞೂ
ಶಕ್ತಿನೂ ಕೊಡ್ತಾನೆ, ಸಾವನ್ನು ಕೊಡ್ತಾನೆ ಪಕ್ಕದಲ್ಲಿ ದೇವರು.
ಹ್ಞೂ ಹ್ಞೂ
ಶಕ್ತಿ ಐತೆ ಅಂತ ಮೆರೆಯಂಗಿಲ್ಲ, ಮೆರೆದ್ರೆ ನನ್ನ ಪರಿಸ್ಥಿತಿ.
ಹ್ಞೂ <laughs>
ಆದರೆ ನಾನು ಏನಕ್ಕೆ ಕಾಣಿಕೆ ದುಡ್ಡು ಕಾಸು ಈ ದುಡ್ಡು ಕೊಡೋಕ್ಕೂ ಯೋಚನೆ ಮಾಡ್ತಾರೆ ಜನ.
ಹ್ಞೂ
ನಾನು ಹಂಗೂ ಟೈಟ್ ಮಾಡಿ ಅದು ನಿಮ್ಗೆ ನಂಬಿಕೆ ಇದ್ದರೆ ಬನ್ನಿ ಅಮ್ಮ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಡ್ತೀನಿ, ಮಾಡೋಕ್ಕೋಗಲ್ಲ.
ಹ್ಞೂ
ಡಾಕ್ಟ್ರು ಒಂದು ತಕ್ಷಣ ಸಡನ್ನಾಗಿ ತೊಂದರೆ ಆಯಿತು ಅಂದರೆ ಅವರು ಒಂದು ರೀತಿ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಅವ್ರ ದುಡ್ಡು ಅವ್ರು ತಗೋತಾರೆ.
ಹ್ಞೂ ಹ್ಞೂ
ಒಬ್ಬ ಅಸ್ಟ್ರಾಲಜರು ಅವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರು ತಗೋತಾರೆ.
ಹೌದು, ದುಡಿಮೆಗೆ ತಕ್ಕ ಒಂದು ಪ್ರತಿಫಲ ಹ್ಞೂ
ತಗೋತಾರೆ. ಅರ್ಥ ದುಡ್ಡಿರೋನು ಅವನೇ ಕೊಡ್ತಾನೆ.
ಹ್ಞೂ ಹೌದು ಹ್ಞೂ
ಇವ್ರು ಏನೂ ತಗೊಳ್ಳದೆ ಇರೋರು ಈ ಟೋಪಿ ಹಬ್ಬ, ಆಮೇಲೆ ಬಾಬಾ ಸಾಹೇಬ್ ಬಂದು ಚಿಕ್ಕದು ಸೈಕಲ್ ಚಕ್ರ ಮಾಡಿಕೊಂಡು ಹಿಂಗೆ ತಳ್ಕೊಂಡು ಹೋಗೋರು.
ಹ್ಞೂ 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 ಹ್ಞೂ
ಮುಸ್ಲಿಂ ಕುಳ್ಳಗಿದ್ರು, ಒಂದು 3 ಅಡಿ.
ಓಕೆ.
ಅವ್ರು ಹೋಯ್ತಾ ಇದ್ರೆ ಸುತ್ತ ಕಾರ್ಗಳೆಲ್ಲ ನಿಲ್ಲಿಸ್ಬಿಡೋರು, ಕೈ ಮುಕ್ಕೊಂಡು ನಿಂತ್ಕೊಳ್ಳೋರು.
ಹ್ಞೂ ಹ್ಞೂ
ಯಾಕೆ ನಿಂತ್ಕೋತೀರ? ಅವರಿಂದ ನಿಮಗೇನೋ ಒಳ್ಳೇದಾಗಿರ್ತದೆ.
ಹ್ಞೂ
ಸುಮ್ಮ ಸುಮ್ಮನೆ ಆಗೋಕ್ಕೆ ಸಾಧ್ಯ ಇಲ್ಲ.
ಹೌದು,
ಸುಮ್ಮ ಸುಮ್ಮನೆ ಯಾರೋ ಇದು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನಿಮ್ಮಿಂದ ನನಗೆ ಒಳ್ಳೇದಾದ್ರೇ ನಿಮ್ಮನ್ನು ಹುಡ್ಕೊಂಬರೋದು.
ಸತ್ಯ.
ನಾನು ಮಾಡಿರೋ ಕೆಲಸ, ನಾನು ಕಷ್ಟಪಡೋ ಕೆಲಸ ಪಬ್ಲಿಸಿಟಿ ಆಗಬೇಕಂದ್ರೆ ಅರವಿಂದ್ ಹತ್ರ ಹೋಗಬೇಕು ಅಂತಂದಾಗ ನಾನು ಅರವಿಂದ ಹುಡ್ಕೊಂಬತ್ತೀನಿ. ಸುಮ್ಮ ಸುಮ್ಮನೆ ನಿಮ್ಮ ಮನೇಲಿ ಊಟ ಮಾಡಕ್ಕೆ ಬರ್ತೀನ?
<laughs> ಕೆಲಸ ಇರಬೇಕು.
ಇಲ್ಲ. ಆ ಅಮ್ಮ ಹೋಗ್ತಿದ್ರೆ ಸಾವಿರಾರು ಜನ ದೊಡ್ಡ ದೊಡ್ಡವರು ಒಂದು ಹಣ್ಣು ಹಂಪ್ಲು ಕೊಡ್ತಾರೆ. ಕೆಲವು ಜನಕ್ಕೆ ಹೋಗುವಂತ ಹೊಡೆದು ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರ ಮನಸ್ಸು ಪ್ರೀತಿಯಿಂದ ಏನೋ ಕೊಟ್ಟ ತಕ್ಷಣ ಈಸ್ಕೊಂಡು ಹಿಂಗೆ ಹಿಂಗೆ ಅಂತಾರೆ. ಅವ್ರಿಗೇನೋ ತಿಳಿದ್ರೆ ಭಾಷೆಯಲ್ಲಿ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಇದ್ದರೆ ಒಂದು ಟೀ ಅಂಗಡಿ ತಗೋತಾರೆ. ಆ ಯಪ್ಪ ಪರ್ಮನೆಂಟ್ ಗಿರಾಕಿ. ಆ ಯಪ್ಪ ಬಿಸಿಲು ಅಂದ್ಬಿಟ್ಟು ಒಂದು ಟೋಪಿ ಹಾಕ್ತಾನೆ. ಕಾಫಿ ಟೀ ಅದೇನು ಕೊಡ್ಬೇಕು ಕೊಡ್ತಾರೆ. ಅದು ತಿನ್ನೋದು ಗಲೀಜು ಗಲೀಜಾಗಿರ್ತದೆ. ಅದು ಅಸಹ್ಯ ಪಡೋಂಗಿಲ್ಲ.
ಹೌದು.
ನಾವು ಅಸಹ್ಯ ಪಟ್ಟರೆ ನಮಗೆ ಅವ್ರ ಶಕ್ತಿ ದಕ್ಕಲ್ಲ. ದೇವರು, ದೇವ್ರ ಸ್ವರೂಪ, ದೇವ್ರ ಸ್ವರೂಪ. ಬಾಬಾ ಇದು ತಿಂತಾರೆ, ಕಬ್ಬು ಕಬ್ಬು ತಿಂತಾ ಇರ್ತಾರೆ. ಬಾಬಾ ನೀವೊಬ್ಬರೇ ಕಬ್ಬು ತಿಂತಾ ಇದ್ರೆ ನಮಗೇನು ಕೊಡಲ್ವ ಅಂತ ಶಿಷ್ಯ ಕೇಳ್ತಾನೆ. ಏಯ್ ಕಬ್ಬೆಲ್ಲಿ ತಿಂತಾ ಇದ್ದೀನಿ, ನಾನು ತಿಂತಿರೋದು ಗೆಣಸು ಅಂತಾರೆ. ಕಬ್ಬು ಕೈಯಲ್ಲಿ ಇಟ್ಕೊಂಡಿದ್ದೀರ, ಗೆಣಸು ತಿಂತಾ ಇದ್ದೀರ ಬಾಬಾ ಅಂತ ಕೇಳ್ತಾರೆ. ನೋಡು ಪರೀಕ್ಷೆ ಮಾಡು ಥೂ ಅಂತ ಮುಗಿತಾರೆ. ಭಕ್ತ ಏನು ಮಾಡ್ದ ಶಿಷ್ಯ ಅದನ್ನ ಎತ್ಕೊಂಡು ತಿಂದ್ಬಿಡ್ತಾನೆ.
ಅವ್ರ ಎಂಜಿಲು
ಚರಿತ್ರೆಯಲ್ಲಿದೆ ನೋಡಿ. ಅವರು ಪವಾಡ ತೋರಿಸೋರು, ಕುಂತಿ ಜಾಗದಲ್ಲಿ ನಿಂತಿ ಜಾಗದಲ್ಲಿ ತೋರಿಸೋರು ಅವರು. ಇದು ಕಬ್ಬು ತಿಂದಿದ್ದು ನಿಜ, ಒಳಗಿಂದ ಗೆಣಸು ಹೆಂಗೆ ಬಂತು ಹಿಂಗೆ ಎತ್ಕೊಂಡು ನೋಡೋದು, ಹೌದಲ್ಲ ಆ ಗೆಣಸು ಟಕ್ಕತ್ ಹಾಕ್ಕೊಂಡ್ರು. ಅವ್ರು ಬದುಕಿರೋವರೆಗೂ ಅವ್ರು ಸೇವೆ ಮಾಡ್ತಿದ್ರು. ಇವತ್ತು ಫಸ್ಟು ಶಿರಡಿಗೆ ಹೋದರೆ ಅವ್ರ ದರ್ಶನ ಮಾಡಿಕೊಂಡು ಲಾಸ್ಟಲ್ಲಿ ಬಾಬಾ ಸಿಗೋದು. ಅವ್ರ ಭಕ್ತರುಗಳು ಅವ್ರ ಶಿಕ್ಷಕಗಳನ್ನ ಫಸ್ಟು ನಾವು ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋದ್ಮೇಲೆ ಅವ್ರ ಕೊನೆಯಲ್ಲಿ ಕೂತಿರ್ತಾರೆ. ಅದು ಅವ್ರ ತಾಕತ್ತು. ನಾನು ದೇವರು ಅನ್ನಿಸ್ಕೊಳ್ಳಿಲ್ಲ, ನನ್ನ ಶಕ್ತಿನ ಅವ್ರು ತೋರಿಸ್ಕೊಳ್ಳಿಲ್ಲ. ಮೂಲೆಯಲ್ಲಿ ಹರ್ಕಲ್ ಬಟ್ಟೆ ಹಾಕ್ಕೊಂಡು ಅಲ್ಲಿ ನಾಯಿಗಳೆಲ್ಲ ಕೂತಿರೋದು, ಅಲ್ಲೇ ಕೂತ್ಕೊಂಡು ತಿನ್ನೋರು ಮಾಡೋರು. ಅವ್ರನ್ನ ಅಸಹ್ಯ ಯಾರು ಬೀಳ್ತಿದ್ರು ಅವ್ರು ಯಾರೂ ಮೇಲೆ ಬರಲಿಲ್ಲ. ಅದೇ ರೀತಿ ಈ ಟೋಪಿಯಮ್ಮನು ಮಾಡ್ಕೊಂಡು ಹೋಗಿದ್ರು. ಭಕ್ತಿಯಿಂದ ಕೈ ಮುಗಿತಾರೆ, ಕೆಲವು ಜನ ತಳ್ಳಿಬಿಡ್ತಾರೆ, ಕೆಲವು ಜನ ಅವ್ರಿಗೇನೋ ಮನಸ್ಸು ಏನು ಅನಿಸು, ದೇವರವ್ರ ಕೈಲಿ ಸಂಪೂರ್ಣವಾದಂಥ ಶಕ್ತಿ ಕೊಟ್ಟಿರ್ತಾನೆ, ಸಂಪೂರ್ಣವಾದ ಶಕ್ತಿ ಕೊಟ್ಟಿರ್ತಾನೆ. ಅವ್ರಿಗೆ ಇಷ್ಟ ಬಂತ ಹಾಂ ಹೋಗು, ಏ ಹೊಡಿತೀನಿ ಅಂತಂದರೆ ಅವ್ನು ಹಿಂದೂ ಕೊಂಡೋಗ್ಬಿಟ್ರೆ ಅವ್ನಿಗೇನೋ ಇನ್ನೂ ಟೈಮ್ ಇದೆ ಅಂತ. ಅವ್ರು ಯಾರು ಆಶೀರ್ವಾದ ಮಾಡ್ತಾರೆ, ಯಾರೋ ಬಂದು ಕಾಲು ಮುಗಿಯಕ್ಕೆ ಬಂದರೆ ನಿಂತ್ಕೊಂಡ್ಬಿಡ್ತಾರೆ. ಅಲ್ಲೊಂದು 20 ಜನ ಕಾಲು ಮುಗೀತಾರೆ. ನಾನು ಪ್ರತಿದಿನ ಒಂದು ಸರಿ ಆದ್ರೂ ಯೂಟ್ಯೂಬ್ನಲ್ಲಿ ಅವ್ರ ವೀಡಿಯೋ ನೋಡ್ತೀನಿ. ಯಾಕಂದರೆ ದೇವರು ನನಗೆ ಅದು ನೋಡಿದ್ರಿಂದನೇ ಈ ವಿಡಿಯೋ ಮಾಡ್ಬೇಕಂತ ಮನಸ್ಸು ಬಂದಿದ್ದು. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದುರ್ಬಲವಾದಂಥ ವ್ಯಕ್ತಿಗಳನ್ನ ಹುಚ್ಚರು ಅಂತ ಅಂಗಡಿ ಮುಂದೆ ಹೋದಾಗ ನೀರೆರ್ಚೋದು ಮಾಡಬೇಡಿ ಯಾರು.
ಹೌದು,
ಉಚ್ಚ ಸ್ಥಾನದಲ್ಲಿ ನಿಂತವ್ರಿಗೆ ನಿಮ್ಮ ಕೈಯಲ್ಲಾದರೆ ಉಪಕಾರ ಮಾಡಿ, ಇಲ್ಲ ಅಂದರೆ ಅವ್ರನ್ನ ನೋಡಿ ಅಸೂಯೆ ಪಡೋದು, ಬೈಯೋದು, ನೀರೆರ್ಚಿ ಓಡಿಸೋದು, ಈ ಕೆಲಸ ಮಾಡಬೇಡಿ. ಅಂಥವ್ರು ಪರ್ಮನೆಂಟಾಗಿ ಎಲ್ಲಿ ಕೂತ್ಕೊಂಡಿರ್ತಂಥ ಜಾಗದಲ್ಲಿ ನಿಮ್ಮ ಕೈಯಲ್ಲಾಗಿದ್ದು ಒಂದು 5 ಪ್ಲೇಟ್ ಏನಾದರೂ ಪಾರ್ಸಲ್ ಮಾಡ್ಕೊಂಡೋಗಿ ಊಟ ಮಾಡ್ಕೊಳ್ಪ ಕೊಟ್ಬಿಟ್ಟೋಗಿ, ಭಗವಂತ ಅದಕ್ಕೆ ಹತ್ತರಷ್ಟು ದುಡ್ಡು ನಿಮಗೆ ಕೊಡ್ತಾನೆ. ದೇವ್ರು ಯಾರ ಕೈಲಿ ಶಕ್ತಿ ಕೊಡ್ತಾನೆ, ಯಾರಿಗೆ ಒಳ್ಳೇದು ಮಾಡ್ತಾನೆ ಅಂದರೆ ಅವ್ರವ್ರ ಶಕ್ತಿ ಅವ್ರವ್ರಿಗೆ ಹಂಚ್ಬಿಟ್ಬಿಟ್ಟವ್ನೆ. ಒಬ್ಬೊಬ್ಬ ಸ್ವಾಮೀಜಿಗೆ, ಒಬ್ಬೊಬ್ಬ ಗುರೂಜಿಗೆ, ಒಬ್ಬೊಬ್ಬ ವ್ಯಕ್ತಿಗೆ ಅವ್ರವ್ರದ್ದೇ ಆದಂಥ ಒಂದು. ಇವತ್ತು ಎಷ್ಟೋ ಜನ ಮೊನ್ನೆ ಯಾರೋ ಟಿವಿಲಿ ನೋಡಿದ್ದೀವಿ, ಸಂಜಯ್ ದತ್ನೇ ದೇವರು ಅಂದ್ಕೊಂಡು 72 ಕೋಟಿನ ಅವ್ರ ಹೆಸರು ಬರೆದ್ರು.
ಒಬ್ರು ಯಾರೋ ಲೇಡೀಸ್.
ಅವರು ಅವ್ರ ದೊಡ್ಡತನ, ನಂದೇ ನಾನು ತಿನ್ನೋಕ್ಕಾಗಿ ನಿನ್ನ ತಗೊಂಡು ನಾನೇನು ಮಾಡಲಿ ಅಂತ ಅವ್ರ ಫ್ಯಾಮಿಲಿಗೆ ವಾಪಸ್ ಕೊಟ್ಟರು. ಅವ್ರದ್ದು ದೊಡ್ಡ ಗುಣ. ಇವತ್ತು ಎಷ್ಟು ಜನ ಕೋಟ್ಯಾಧಿಪತಿಗಳು ಎಲ್ಲ ಬಿಟ್ಬಿಟ್ಟಿದ್ದಾರೆ, ಬಡವ್ರಿಗೆ ಹಂಚ್ಬಿಟ್ಟಿದ್ದಾರೆ, ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಒಂದೇ ಒಂದು ಈ ವಿಡಿಯೋ ಮುಖಾಂತರ ನಾನು ಒಂದೇ ಒಂದು, ನೀವು ದುಡ್ಡಿರಲಿ ಇಲ್ಲದೆ ಇರಲಿ, ನಿಮ್ಮ ದೇವ್ರು ಕೊಟ್ಟಿದ್ರೆ ಬಡವ್ರಿಗೆ, ನಿರ್ಗತಿಕರಿಗೆ, ಊಟ ಇಲ್ದಾರವ್ರಿಗೆ, ಭಿಕ್ಷುಕರಿಗೆ ಯಾವುದೇ ಕಾರಣಕ್ಕೂ ಹೀಯಾಳಿಸ್ಬೇಡಿ. ಅಂಗಡಿ ಹತ್ರ ಬಂದಾಗ ಆಚೆಗೆ ತಳ್ಳೋದು ಮಾಡಬೇಡಿ. ಅವ್ರಿಗೆ ನಿಮ್ಮ ಕೈಯಲ್ಲಾಗಿದ್ದು ಮಾಡಿ, ಇಲ್ವಾ ಕೈ ಮುಗಿದ್ಬಿಟ್ಟು ಹೋಗಿ ಬನ್ನಿ
ಅಷ್ಟೆ.
ನಂತರ ಚಿಲ್ಲರೆ ಕಾಸಿರಿ ನಾನು ನಿಂತ್ಕೊಂಡು ಭಿಕ್ಷದವ್ರು ಬರ್ತಾರೆ, ಇದ್ದರೆ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ನಾನೇ ಕೈ ಮುಗಿಟ್ತೀನಿ, ಇನ್ನೊಂದು ಸರಿ ನಿಂತೀನಿ, ಹೊಟ್ಟೋಗ್ತಾರೆ. ಯಾಕಂದ್ರೆ ಇದು ನಾವು ಏ ಹೋಗೋ ಅಂದಾಗೇನಾಗ್ತಿದೆ
ಅಂದರೆ ದರ್ಪ ಎಲ್ಲೂ ಇರಬಾರ್ದು ಅಂತ, ಅಹಂ ಅನ್ನೋದು ಇಲ್ಲ ದರ್ಪ, ದೌರ್ಜನ್ಯ ಥರ.
ಸರ್? ದೇವರು ಲಕ್ಷ್ಮಿ ಅಂತಕ್ಕಂಥದ್ದು ಅವರಲ್ಲೇ ತಾಂಡವಾಡೋದು. ನೋಡಿ, ನನಗೂ ನಿಮಗೂ EMI ತಲೆನೋವು ಇರ್ತಿದೆ, ಸಾಲದ ತಲೆನೋವು ಇರ್ತಿದೆ, ಏನೋ ಕಟ್ಟೋದು ಇರ್ತಿದೆ, ಏನೋ ಪ್ರಾಬ್ಲಮ್ ಇರ್ತಿದೆ, ಆದರೆ ಈ ಸ್ಥಿತಿ ನಾನು ಯಾರಿಗೆ ಹೇಳಿದ್ದೀನಿಲ್ಲ, ಇವ್ರು ಯಾವ ನನ್ನ ಮಗನ ಸಾಲಗಾರನ ಸಾಲ ಇದೆ ಇಲ್ಲ, ಯೋಚನೆ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಇತ್ತವ್ರಿಲ್ಲ, ಯಾರೋ ಕೊಟ್ಟಿದ್ದಂತೂ ತಿನ್ಕೊಂಡು ಅವರೇ ದೇವರು.
ಕಮಿಟ್ಮೆಂಟ್. ಇಲ್ಲ, ಅಲ್ಲ, ಊಟ ಕೂಡ ಕೇಳಲ್ಲ ಸರ್ ಅವರು. ನೀವು ಹೇಳಿದ್ರಲ್ಲ ಟೋಪಿ ಅಮ್ಮ, ಮೋಸ್ಟ್ಲಿ ಅವ್ರನ್ನ ಹೊಟ್ಟೆ ಹಸ್ತಿದೆ ಊಟ ಕೊಡ್ರಿ ಅಂತಲೂ ಕೇಳಂಗಿಲ್ಲ ಅವ್ರು ಎಲ್ಲರೂ ಯಾರನ್ನೂ. ಹಾಗೇ ಇದ್ಬಿಟ್ರು ಊಟ ಹೊಟ್ಟೆ ಹಸ್ಕೊಂಡು ಆ ಹಸಿವು ಅನ್ನೋದೇ ಇರಲ್ಲ ಅನ್ಕೋತೀನಿ.
ಸರ್, ಅವ್ರು ಎಲ್ಲಿ ತಿಂತಾರೆ ಅಂತ ಗೊತ್ತಿಲ್ಲ, ಇಷ್ಟು ತಿಂತಾರೆ, ಅವ್ರಿಗೆ ಏನು ಆಗ್ತಿದೆ ಅಂತ ಗೊತ್ತಿರಲ್ಲ ನಮಗೆ.
ಹಸಿವು ಅನ್ನೋದು ಇಲ್ಲ.
ನಾನು ಅದನ್ನು ಹೇಳೋದು, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥವ್ರೇ ದೇವರು. ಅವ್ರಿಗೆ ನೀವು ಕೊಟ್ಟ ತಕ್ಷಣ ಏಯ್ ನಮ್ಮ ಅಪ್ಪಂಗೆ ಕೊಡ್ಬೇಕು ದುಡ್ಡು, ನನ್ನ ಮಗನ ಕೊಡಬೇಕು, ನನ್ನ ತಾಯಿ ಕೊಡ್ಬೇಕನ್ನೋ ಮನಸ್ಸಿಲ್ಲ. ನನಗೇನೇ ಸಿಕ್ಕಿದ್ರು ಅದು ಬೇರೆಯವ್ರಿಗೆ.
ಆಸೆ ಬಿಟ್ಬಿಟ್ಟಿದ್ದಾರೆ.
ಅದಕ್ಕೆ ಮಠದ ಗುರುಗಳು ಅಂತಾರೆ, ಸ್ವಾಮೀಜಿಗಳು ಅಂತಾರಲ್ವ, ಅವ್ರು ನಿಸ್ವಾರ್ಥವಾಗಿ ಸಂಬಂಧಿಕರನ್ನು ತಂದೆ ತಾಯಿನೂ ಕೂಡ 4 ಜನದ ಮಧ್ಯೆ ಕುಂಡ್ರಿಸ್ತಾರಲ್ಲ, ಅವರು ಗುರುಗಳು.
ಏ ಅವ್ರು ನಮ್ಮವರು, ಅವ್ರ ತಮ್ಮವರು ಅಂತ ಅವ್ರ ಭೇದ ಮಾಡಲ್ಲ.
ಸ್ಪೆಷಲಾಗಿ ಅವರನ್ನ ಕರೆಸ್ಕೊಂಡು.
ಮಠದ ಗುರುಗಳು, ಮಠದ ಸ್ವಾಮೀಜಿಗಳು ಯಾವತ್ತೂ ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ನಮ್ಮ ಗುರುಗಳು ಒಂದು ಮನೋಭಾವ ಬರೋದು.
ಹ್ಞೂ
ಅವರಲ್ಲೂ ಏನೋ ಒಂದು ಶಕ್ತಿ ಕೊಟ್ಟಿರ್ತಾರೆ. ಶಿವಕುಮಾರ ಸ್ವಾಮಿಗಳು ಇಷ್ಟು ಸಾವಿರಾರು ಜನ ಅವ್ರ ಹೆಸರು ಹೇಳ್ತಾರೆ ಇವತ್ತು.
ಹ್ಞೂ ಹೇಳ್ತಾರೆ, ಕೆಲಸ ಮಾಡಿದಾರಲ್ಲ ಸರ್ ಅವರು.
ಹೌದು, ಸಂಸ್ಥೆ ಮಾಡಿದ್ದಾರೆ. ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇದೆ. ಎಷ್ಟೋ ಜನ ಡಾಕ್ಟ್ರು, ಇಂಜಿನಿಯರ್ಗಳು ಅಲ್ಲಿ ಓದಿದ್ದಾರೆ ಫ್ರೀಯಾಗಿ.
ಹ್ಞೂ
ಅವ್ರ ನೇರಕ್ಕೆ ನಡೆದಾಡೋ ದೇವರು ಗುರುಗಳು ಅಂತಾರೆ.
ಅಂದರೆ ಈಗ ಸಾಮಾನ್ಯವಾಗಿ ಒಂದು ಏನಾದರೂ ಒಂದು ಶಕ್ತಿ ದೇವ್ರದ್ದು ಒಂದು ಆಶೀರ್ವಾದ ಸಿಗಬೇಕು ಅಂದರೆ ಎಲ್ಲವನ್ನೂ ಬಿಟ್ಟುಬಿಡ್ಬೇಕಂತ.
ಬಿಡಬೇಕು ಸರ್.
ಸಂಬಂಧಗಳು ಅಂದರೆ ಆಸೆಗಳು, ನಮ್ಮವರು ನಮ್ಮ ಇದೇ ಒಂದು ನಮ್ಮದು ನಮ್ಮವ್ರಿಗೋಸ್ಕರ ಮಾಡಿಡೋಣ, ಇಲ್ಲ ಇನ್ನೇನೋ ಒಂದು ಸ್ವಾರ್ಥಕ್ಕೋಸ್ಕರ ಕೆಲಸಗಳು ಮಾಡೋದು ಕಂಪ್ಲೀಟ್ ಬಿಟ್ಟಾಗ ದೇವರು ಇಷ್ಟಪಡ್ತಾರೆ.
ಹೌದು, ನಾನು ನನ್ನ ಸಂಪಾದನೆಯನ್ನು ಬಿಡಬೇಕು.
ಹ್ಞೂ
ನಾನು ನನ್ನ ಸಂಪಾದನೆ ನಾನು ಬದುಕೋದಕ್ಕೆ ಹಾಗಂತ ಬಿಟ್ಟು ರೋಡಿಗೆ ನಿಂತ್ಕೊಳ್ಳಿ, ನನ್ನ ಹೆಂಡ್ತಿ ನನ್ನ ಮಕ್ಕಳು ಇನ್ನೊಬ್ಬರ ಹತ್ರ ಹೋಗಿ ಭಿಕ್ಷೆ ಎತ್ತಬಾರ್ದು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅದಕ್ಕೇನು ಬೇಕು ಮಾಡಿ.
ಹ್ಞೂ
ಅತಿಯಾಗಿ 100 ಕೋಟಿ, 1000 ಕೋಟಿ, 1,500 ಕೋಟಿ, ಅರ್ಥ ಆಯ್ತಾ?
ಹ್ಞೂ
ಇದು ಕೆಲ್ಸಕ್ಕೆ ಬರ್ತಾ ಇರೋದು.
Dead amount.
ನಾನು ಓಪನ್ ಆಗಿ ಡೆಡ್ ಅಮೌಂಟ್ ಮುಚ್ಚಿಡಬೇಕು. ಒಬ್ಬರು ಈಗ ನನಗೆ ಸೆಕ್ಯೂರಿಟಿ ಇಲ್ಲ ಅಂದರೆ ಮತ್ತು ನನ್ನ ದುಡ್ಡು ಕೋಟಿಗಟ್ಟಲೆ ಸರ್ ನಿದ್ದೆ ಮಾಡಲ್ಲ.
ಅದನ್ನು ನಾವು
ಅಟ್ಲೀಸ್ಟು ನೀವು 1000 ಕೋಟಿ ಮಾಡಿ ಸರ್, ನೀವು ಸತ್ತಾಗ ನೀವು ಎತ್ಕೊಂಡು ಹೋಗ್ತೀರ 1 ರೂಪಾಯಿ ಆದ್ರೂ.
ಹಾಂ ಇಲ್ಲ, ಎಲ್ಲ ಬಿಟ್ಟೇ ಹೋಗ್ಬೇಕಲ್ಲ ಸರ್.
ನೀವು ಬದುಕಿರೋವರೆಗೂ ಒಬ್ರದ್ದು ಕೈ ಬಟ್ಟೋದು ಬೇಡ. ಅಲ್ಲಿದಲ್ಲಿ ಬ್ಯಾಲೆನ್ಸ್ ಮಾಡಿ ನಿನ್ನ ನಾಲ್ಕು ಜನಕ್ಕೆ ಏನೋ ನಿಮ್ಮ ಕೈಯಲ್ಲಿ ದೇವ್ರು ಕೊಟ್ಟಿರೋದನ್ನ ಒಳ್ಳೇದು ಮಾಡಿಕೊಂಡು ಏನೋ ಮಾಡಬೇಕು.
ಹ್ಞೂ
ಆದರೆ ಅದರಲ್ಲಿ ವಿಶೇಷವಾಗಿ ಭಗವಂತ ಯಾರ ಕೈಲಿ ಶಕ್ತಿ ಕೊಟ್ಟಿರ್ತಾನೆ ಅಂದರೆ ಭಿಕ್ಷುಕರು,
ಹ್ಞೂ ಹ್ಞೂ
ಈ ಥರ ಮೈಂಡ್ ಅಪ್ಸೆಟ್ ಆಗಿರ್ತಕ್ಕಂಥವ್ರು, ತಂದೆ ತಾಯಿ ಇಲ್ಲದೆ ಎಲ್ಲೋ ಮೂಲೆಯಲ್ಲಿ ಯಾರೋ ಕೊಟ್ಟಿದ್ದನ್ನ ತಿನ್ನೋರು, ವಿಶೇಷವಾಗಿ ಇಂಥವ್ರನ್ನ ಗೌರವದಿಂದ ನೋಡಿ ನಿಮ್ಮ ಕೈಯಲ್ಲಾಗಿದ್ದು ಉಪಕಾರ ಮಾಡಿ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದ್ದು ನಮ್ಮಂಥವ್ರು ನಮ್ಮ ಯೋಗ್ಯತೆಗೆ ತಕ್ಕಂತೆ ಕೊಟ್ಟು ನಾವೇನೋ ಮಾಡ್ತೀವಿ.
ಹ್ಞೂ ಹ್ಞೂ
10 ರೂಪಾಯಿ ತಗೊಳ್ಳೋ ಜಾಗದಲ್ಲಿ 5 ರೂಪಾಯಿ ತೊಗೊಂಡು ನಾನೇನೋ ಮಾಡ್ತೀನಿ.
ಹ್ಞೂ ಹ್ಞೂ
5 ರೂಪಾಯಿ ಜಾಗದಲ್ಲಿ 100 ರೂಪಾಯಿ ತೊಗೊಂಡು ಯಾರೋ ಏನೋ ಮಾಡ್ತಾರೆ. ಅವ್ರ ಖರ್ಚಿಗೆ ತಕ್ಕಂಡು ಹಾಸ್ಪಿಟ್ಲು ಕೋಟಿಗಟ್ಟಲೆ ಬಂಡವಾಳ ಹಾಕಿರ್ತಾರೆ, ಲಕ್ಷಗಟ್ಟಲೆ ದುಡ್ಡು ತಗೋತಾರೆ.
ಹ್ಞೂ
ಒಬ್ಬ ಅಸ್ಟ್ರಾಲಜಿ ನೋಡು 1,000 ರೂಪಾಯಿ 400 ರೂಪಾಯಿ ತೊಗೊಳ್ತಾರೆ. ಅವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರು ಹೇಳ್ತಾರೆ.
ಹ್ಞೂ
ದುಡ್ಡಿರೋನು ನನ್ನ ಹತ್ರ ಜಾಸ್ತಿ ಐತೆ ಅಂದಾಗ ಅವ್ನು ಕೊಡ್ತಾನೆ. ಅವ್ನು ಸತ್ತಾಗೂ ಜನ ಅವನ್ನ ಇಷ್ಟಪಡ್ತಾರೆ ಅಂದರೆ ಅದು ಪುನೀತ್ ರಾಜ್ಕುಮಾರ್.
<laughs> ಅಂದರೆ ಕೋಟಿ ಬಂದರೂ ಆ ದುಡ್ಡಿಗೆ ಒಂದು ಮರ್ಯಾದೆ ಸಿಕ್ಕಿದೆ.
ನಮ್ಮ ಕಣ್ಣೆದುರುಗಡೆ ನೋಡ್ತಾ ಇದ್ದೀವಿ. ಅವರು ಸಂಪಾದನೆ ಮಾಡಿದ ದುಡ್ಡಿಗೆ ಬೆಲೆ ಕೊಟ್ಟಿಲ್ಲ.
ಹ್ಞೂ
ಮನೆಯವ್ರಿಗೂ ಗೊತ್ತಿಲ್ಲದಂಗೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಎಷ್ಟಕ್ಕೋ ಕೊಟ್ಟರು.
ಮಾಡಿದ್ದಾರೆ.
ಇವತ್ತು ಪ್ರೆಸೆಂಟ್ ಇಷ್ಟು ಗಳಿಗೆಗೂ ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಜನ.
ಹ್ಞೂ
ಅವ್ರ ಸಮಾಧಿ ಮುಂದೆ ಜನ ಜಾತ್ರೆ ಇದ್ದೇ ಇರ್ತದೆ. ಯಾಕೆ ಹೋಗಬೇಕು?
ಹೌದು.
ಅವ್ರು ಮಾಡಿರೋ ಕೆಲಸ. ಅದಕ್ಕೆ ಭಗವಂತ ಅವ್ರನ್ನ ಜಲ್ದಿ ಇರೋದು ಬೇಡ ಅಂತ ಕರೆಸ್ಕೊಂಬಿಟ್ರು.
ತುಂಬ ಒಳ್ಳೆ ಕೆಲಸ ಮಾಡೋರಿಗೆ, ತುಂಬ ಜ್ಞಾನ ಇಲ್ದಿರೋರಿಗೆ ಭಗವಂತ ಜಾಸ್ತಿ ಬಿಡಲ್ಲ, ಕರ್ಸ್ಕೊಂಡ್ಬಿಡ್ತಾನೆ.
ಹ್ಞೂ.
ಆವಾಗವಾಗ ಏಟು ಬೀಳ್ತಾ ಇರ್ತದೆ. ಅದಕ್ಕೆ ನಾವು ಯಾವುದೇ ಕೆಲಸ ಮಾಡಿದ್ರು
ಅಲ್ಲ, ಮೋಸ್ಟ್ಲಿ ಅವ್ರು ಇದ್ದಿದ್ರೆ ಈ ವಿಚಾರ ಗೊತ್ತಾಗ್ತಾರಿಲ್ಲ ಯಾರಿಗೂ, ಯಾರು ಗೊತ್ತಾಗೋಕ್ಕೂ ಬಿಡ್ತಾರಿಲ್ಲ.
ಸರ್, ಅದಕ್ಕೆ ಹೇಳ್ತೀನಿಲ್ಲ ನಾನು. ಕೆಲವು ಟೈಮ್ ಹೇಳ್ತಾರೆ ಕೆಲವು ಜನ, ನಾನು ಇರೋವರೆಗೂ ಇವ್ರಿಗೆ ಬುದ್ಧಿ ಇಲ್ಲ, ಬುದ್ಧಿ ಬರೋಲ್ಲ, ನಾನು ಸತ್ ಮೇಲೆ ಬುದ್ಧಿ ಬರ್ತಿದೆ ಅಂತ ಹೇಳ್ತಿರಲ್ಲ,
ಅವ್ರು ಸತ್ತ ಮೇಲೇ ಅವ್ರ ವಿಚಾರ ಇಷ್ಟು ದೊಡ್ಡದಾಗಿ ಕಾಣಿಸ್ತು, ಇಲ್ಲಾಂದರೆ ಅವರು ಇಷ್ಟು ಬಿಡ್ತಾರಿಲ್ಲ.
ಹೊರಗಡೆ ಬರೋದು. ಅಲ್ಲಿವರೆಗೂ ಆ ವ್ಯಕ್ತಿ ಯಾರು? ದೇವರು ಅಂತ ಪೂಜೆ ಮಾಡ್ತಾರೆ, ದೇವಸ್ಥಾನಗಳು ಕಟ್ಕೊಂಡು ಪೂಜೆ ಮಾಡ್ತಾರೆ.
ಹ್ಞೂ
ನಿಮ್ಮ ಶಕ್ತಿ ಅಂತ ನಿಮಗೆ ಗೊತ್ತಿರಲ್ಲ, ನನ್ನ ಶಕ್ತಿ ಅಂತ ನನಗೆ ಗೊತ್ತಿರಲ್ಲ, ನಾನು ಹೆಂಗೆ ಮಾಡ್ತಾಯಿದ್ದೀನಿ ನನಗೆ ಗೊತ್ತಿರಲ್ಲ, ನಾನು ಇಂಥ ಕೆಲಸ ಮಾಡ್ತೀನಿ ಅಂತ ನೋಡಿದ್ರೆ ಕೆಲವು ಜನ ನಂಬಿಕೆನೇ ಇರಲ್ಲ.
ಹ್ಞೂ. ಹೌದು. ಸೊ ಅನುಭವಕ್ಕೆ ಬರಬೇಕಾಗುತ್ತೆ.
ಇವೆಲ್ಲ ನಾವು ಅಷ್ಟು ಸುಲಭವಾಗಿ ನಾವು ಗುರ್ತಿಡಿಯೋಕ್ಕಾಗಲ್ಲ. ಅದಕ್ಕೆ ಪಬ್ಲಿಕ್ಕಾಗಿ ನಾರ್ಮಲ್ಲಾಗಿ ಇದೊಂದು ಎಪಿಸೋಡ್ ಏನಕ್ಕೆ ಮಾಡ್ತಾರೆ ಅಂದರೆ, ಒಂದು ಕಷ್ಟದಲ್ಲಿರೋರಿಗೆ ಉಪಕಾರ ಮಾಡಿ,
ಹ್ಞೂ ಹ್ಞೂ
ದೇವ್ರು ನಿಮ್ಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟಿರ್ತಾನೆ ಮಾಡಿ ನೋಡಿ, ನೀವು ಯಾಕೆ ಮಾಡಲ್ಲ, ಫ್ರೀಯಾಗಿ ಮಾಡಿ ಅಂತ ಕೇಳ್ತೀರ.
ಹ್ಞೂ ಹ್ಞೂ.
ಸೊ ನನಗೆ 15-20 ಸಾವಿರ ರೂಪಾಯಿ ತಗೊಂಡು ಮಾಡಿದೆ, 6.5 ಲಕ್ಷ ರೂಪಾಯಿ. ಅವತ್ತು ನಾನು ಕೊಡೋಕ್ಕೆ ದುಡ್ಡಿಲ್ಲ ಅಂತಿದ್ರೆ ಸತ್ಯವಾಗಲೂ ಸರ್ ಇಲ್ಲಿವರೆಗೂ ನಾನು ಕಾಲು ತೆಗಿಬೇಕಾಗಿತ್ತು
ಖರ್ಚು ಬಂತು. ಹ್ಞೂ. So life time damage already ಒದ್ದಾಡ್ತಾ ಇದ್ದೀರಾ.
sir. ಸಾಲ ಮಾಡಿ ಸತ್ಯವಾಗಲೂ ಹೇಳ್ತಾ ಇದ್ದೀನಿ, ನಾನು ಅವತ್ತು ಸಾಲ ಮಾಡಿ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಿದ್ದೆ ನಾನು.
ಹ್ಞೂ ಹ್ಞೂ. ಅಂದರೆ ಪರಿಸ್ಥಿತಿ.
ಅಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ಋಣಭಾರ ಅಂತಾರೆ.
ಹ್ಞೂ ಹ್ಞೂ
ನಾನು ಫ್ರೀಯಾಗಿ ಮಾಡಬಾರ್ದು.
ಹ್ಞೂ
ನನ್ನ ಋಣ ನಾನು ತೊಗೊಂಡೇ ತೊಗೋತೀನಿ, ಇಲ್ವಾಗ ಕಟ್ ಮಾಡಿ ಬಿಸಾಕ್ತೀನಿ. ನಿಷ್ಠೂರವಾಗಿ ಮಾತಾಡ್ತೀನಿ.
ಹ್ಞೂ
ನಿಷ್ಠೂರವಾದಂಥ ಜಾಗದಲ್ಲಿ ಒಳ್ಳೆ ಕೆಲಸಗಳಿರ್ತವೆ.
ಹ್ಞೂ
ನಾನು ಅವ್ರಿಗೆಲ್ರಿಗೂ ಇದು ಮಾಡೋಂಥದ್ದು ಇಲ್ಲವೇ ಇಲ್ಲ. ನಾನು ಸ್ಟ್ರಿಕ್ಟಾಗಿ ಹೇಳ್ತೀನಿ, ಹಿಂಗಲ್ಲ, ಹಿಂಗಿದೆ ಹಿಂಗಿದೆ ಹಿಂಗಿದೆ, ನಂಬಿಕೆ ಇದೆಯಾ, ನೋಡಿದ್ಯಾ, ಒಂದು 10 ಎಪಿಸೋಡ್ ನಿಮ್ಮದು ಲೋಡ್ ಮಾಡಿ ಇಟ್ಕೊಂಡಿರ್ತೀನಿ, ಕಳಿಸ್ತೀನಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಬಿಕೆ ಇದ್ದರೆ ಬನ್ನಿ, ಇದರ ದಯವಿಟ್ಟು ಬರಬೇಡಿ,
ಹ್ಞೂ ಹ್ಞೂ. ಸೊ ಕ್ಲಾರಿಟಿ ಇರುತ್ತೆ. ಬರೋರು 100% ನಂಬಿಕೆ ಇಟ್ಟೇ ಬರಬೇಕು, ಅನುಮಾನದಲ್ಲಿ ಬರೋರು ಬೇಡ.
ಬರಬೇಕು. ನಾನು ಮಾಡ್ತೀನಿ ಬನ್ನಿ, ನಂಗೆ ಅಷ್ಟು ಮಾತೇ ಆಡೋಕ್ಕೆ ಹೋಗಲ್ಲ ಸರ್. ಯಾಕಂದರೆ ಇವೆಲ್ಲ ಲಾಟ್ರಿ ಹಾಕ್ದಂಗೆ ಈಗ ನಿಮ್ಮಿದ್ರಲ್ಲೂ ಲಾಟ್ರಿನೇ ಇದು.
ಹ್ಞೂ.
ಏನ
ಸೊ ಒಂದೊಂದು ಕೆಲಸ ಯಾರಿಗೆ ಅದು ಹೋಗ್ತಾ ಇದೆ ಅವ್ರಿಗೆ ಅನುಮಾನ. ಅಂದರೆ ಈಗ ಪ್ರತಿಯೊಬ್ಬರು ನಮಗೆ ಆ ಭರವಸೆ ಬರಬೇಕಲ್ಲ, ನಾವು ಇವ್ರ ಹತ್ರ ಹೋಗೋಣ ಅಂತ.
ಅಂದರೆ ಸರ್, ಒಳ್ಳೇದೋ ಕೆಟ್ಟದ್ದು ಬಿಟ್ಬಿಡಿ, ಒಳ್ಳೇದೋ ಕೆಟ್ಟದ್ದು ಬಿಟ್ಬಿಡಿ.
ಹಾಂ ಹಾಂ.
ನಿಮ್ಮ ಕೂಲಿ ಏನು ನಿಮಗೇನು ಫ್ರೀಯಾಗಿ ಬರೋಲ್ಲ.
ಹ್ಞೂ.
ಕರೆಂಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಹೆಂಡತಿ ಮಕ್ಕಳು ಸಾಕೋದಾಗಲಿ, ಪೆಟ್ರೋಲ್ ಫ್ರೀಯಾಗಿ ಬರಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಹೊಟ್ಟೆಪಾಡಿಗೆ ಏನೋ ಒಂದು ಇದ್ದೇ ಇರ್ತದೆ, ಅರ್ಥ ಆಯ್ತಾ?
ಹೌದು ಹೌದು.
ಇಷ್ಟು ಜನದ ಕುಂಡ್ರಿಸ್ಕೊಂಡಿದ್ರಲ್ಲಿ ಯಾರಿಗೋ ಒಂದು 40% ಜನಕ್ಕಾದ್ರೂ 200% ರಿಸಲ್ಟ್ ಅಂತೂ ಪಕ್ಕಾ ಸಿಕ್ಕಿದೆ.
ಹ್ಞೂ ಸಿಕ್ಕಿದೆ.
ಆ ಪುಣ್ಯ ನಿಮ್ಮ ಹೆಂಡ್ತಿ, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿಗೆ ನೀವಿರೋ ತನಕ ಕಾಪಾಡ್ತೀನಿ.
ಹ್ಞೂ
ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಯಾವುದೂ ಮುಚ್ಚು ಮಾಡಿಕೊಳ್ಳಲ್ಲ.
ಇರಲಿ, ಯಾಕಂದರೆ ಎಲ್ಲರೂ ಈಗ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದು ನಿಮ್ಮ ಶ್ರಮ ಏನಂತ ನಮಗೆ ಗೊತ್ತಾಗುತ್ತೆ. ಬಟ್ ಹೊರಗಡೆ ಕಾಣಿಸ್ತಾ ಇಲ್ಲ ನೀವು ಮಾಡೋದು. ಬಟ್ ಆ ಶ್ರಮದ್ದು ಅನುಭವ ಬಂದು ಆ ಒಂದು ರಿಮೂವ್ ತೆಗಿಬೇಕು ಒಂದು ನೆಗೆಟಿವ್ ಅಂದಾಗ ಸಾಮಾನ್ಯ ಜನಗಳ ಕೈಲಿ ಸಾಧ್ಯ ಇಲ್ಲದೆ ಇರೋದು ನೀವು ಮಾತ್ರ ಮಾಡ್ತಾ ಇರೋದು. ಅದು ನಿಮ್ಮ ಸ್ಪೆಷಾಲಿಟಿ, ಇಲ್ಲ ನಿಮ್ಮಲ್ಲಿರೋ ಶಕ್ತಿ, ನೀವು ಮಾಡ್ತಾರೋ ಒಂದು ದಾರಿ, ಅದು ಜನಕ್ಕೆ ಇಷ್ಟ ಆಗೈತೆ, ಇಷ್ಟಪಟ್ಟು ಮಾತಾಡ್ತಾವ್ರೆ. ಇರಲಿ, ಇದು ಒಂದು ಲೆಕ್ಕಕ್ಕೆ ಎಲ್ಲರದು ಒಂದೊಂದು ಒಂದೊಂದು ಕೆಲಸಗಳು ನಿಭಾಯಿಸ್ತಾ ಇರೋದು. ಮತ್ತು ಇದು ಸಮಾಜದಲ್ಲಿ ತೊಂದರೆಯಲ್ಲಿರೋರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು ಒಂದು ರೀತಿ ಒಳ್ಳೆಯದೇ, ಅದಾಗಲಿ. ಸೊ ವೀಕ್ಷಕರೇ, bhagavan ಸಾರು ಸಾಮಾನ್ಯವಾಗಿ ಈ ಒಂದು ಟೋಪಿ ಅಮ್ಮ ಅವ್ರ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡಿದ್ರು. ಅವರು ನೋಡೋದಕ್ಕೆ ನೀಟಿಲ್ಲ, ಬಟ್ ಅವರಲ್ಲಿ ತುಂಬ ಅಪಾರವಾದ ಶಕ್ತಿ ಇದೆ. ಅಂಥವ್ರಿಗೆ ದೇವರು ಶಕ್ತಿ ಕೊಡ್ತಾರೆ. ಅಂಥವ್ರು ಆಶೀರ್ವಾದ ಮಾಡಿದ್ರೆ, ಇಲ್ಲ ಅಂಥವ್ರು ಏ ಒಳ್ಳೇದಾಗುತ್ತೆ ಹೋಗು ಅಂತಂದರೆ, ಇಲ್ಲ ಅಂಥವ್ರು ಬಂದು ನಿಮಗೆ ಶ್ರೇಯಸ್ಸು ಯಶಸ್ಸು ಬಯಸಿದ್ರೆ ಅದು ದೇವ್ರಿಗೂ ಮೆಚ್ಚುಗೆ ಇಷ್ಟ ಆಗಿ ಅದು ನಡೆದು ಬಿಡುತ್ತೆ ಕೆಲಸ ಅನ್ನೋ ಥರ, ಆ ಥರದ್ದು ಉದಾಹರಣೆ ಕೊಟ್ಟು ಹೇಳಿದ್ದು. ಆ ಥರದವ್ರು ಇನ್ನೂ ತುಂಬ ಇದ್ದಾರೆ. ಸೊ ದೇವರು ನಮ್ಮಂಥ ಬುದ್ಧಿವಂತರಿಗೆ ಶಕ್ತಿ ಕೊಡಲ್ಲ. ಸೊ ಯಾರಿಗೆ ಒಂದು ಲೋಕದ ಜ್ಞಾನನೇ ಇಲ್ಲದೆ ಇರೋ ಥರ ಕಾಣಿಸ್ತಾರೆ ಅವ್ರಿಗೆ ಶಕ್ತಿ ಕೊಟ್ಟಿರ್ತಾನೆ ಅನ್ನೋದು ಅವರಲ್ಲಿರೋ ಒಂದಷ್ಟು ವಿಚಾರಗಳನ್ನ ಅಬ್ಸರ್ವ್ ಮಾಡಿ ಸೊ ಅವ್ರಿಗಿರೋ ಜ್ಞಾನದಲ್ಲಿ ಈ ವಿಚಾರ ತಿಳಿಸಿದ್ದಾರೆ. ಸೊ ಸಮಾಜಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಒಂದು ಗೌರವ ಕೊಡಬೇಕು. ಭಿಕ್ಷುಕರು ಅಂತ ಅಂದ್ಬಿಟ್ಟು ಕಡೆಗಣಿಸೋದಾಗ್ಬೋದು, ಯಾರಿಗೋ ನಮ್ಮ ಕೈಲಿ ಅಂದರೆ ಅವ್ರು ಹೇಳಿದ್ದು ಸತ್ಯನೂ ಐತೆ. ಸಾವಿರಾರು ಕೋಟಿ ದುಡ್ಡಿರೋರು ಕೆಲವ್ರಿಗೆ ತಿನ್ನೋಕ್ಕೂ ಗತಿ ಇಲ್ಲದೆ ಇರೋರಿಗೆ ಹೆಲ್ಪ್ ಮಾಡ್ಬೋದು ಅಂತ. ಅವಶ್ಯಕತೆಗೆ ಇರೋಷ್ಟು ದುಡ್ಡು ಎಲ್ಲರಿಗೂ ಬೇಕು, ಅತಿಯಾಗಿದ್ದಾಗ ಅದನ್ನು ಮಾಡಲಿ ಅಂತ ಅನ್ನೋ ಒಂದು ಮಾತು. ಸೊ ಇದು ಮಾಡೋದು ಬಿಡೋದು ಅವ್ರವ್ರಿಗೆ ಬಿಟ್ಟಿದ್ದು, ಇದ್ರ ಬಗ್ಗೆ ಹೇಳೋದಷ್ಟೇ ನಮ್ಮ ಕರ್ತವ್ಯ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.